Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇದು ಶುಕ್ರವಾರದ ವ್ಲಾಗ್. ನೋಡಿ, ಮನೆ ಅವಸ್ಥೆ ಹೆಂಗಾಗಿದೆ ಅಂದರೆ ಬೆಳಗಾಗೆದ್ದು ಇಷ್ಟೆಲ್ಲ ಕೆಲಸ ಮುಗಿಸೋದ್ರೊಳಗೆ ಸುಸ್ತಾಗ್ಬಿಡ್ಬೇಕು, ಅದನ್ನು ಎತ್ತಿಡೋದಕ್ಕೆ ಸುಸ್ತಾಗ್ಬಿಡುತ್ತೆ ನನಗೆ. ಆ ರೀತಿ ಮಾಡಿರ್ತಾರೆ ಹಿಂದಿನ ದಿನ ಕನುಷಿ ಮಾಡಿರ್ತಾರೆ ಎಲ್ಲ, ಕನುಷಿ ಮಾಡಿರ್ತಾಳೆ. ಇನ್ನು ಎಳ್ಳು ಬೆಲ್ಲ ಸೀಸನ್ ಅಲ್ವಾ, ಅದನ್ನೆಲ್ಲ ಚೆಲ್ಲೋದೇ ಕೆಲಸ ನಮ್ಮ ಮನೆಯಲ್ಲಿ. ಇನ್ನು ಸಾನುಗೆ ಎಕ್ಸಾಮ್ ಇತ್ತು, ಸೊ ಹಾಗಾಗಿ ಅವಳು ಎದ್ದು ಓದೋದಕ್ಕೆ ಅಂತ ಕೂತಿದ್ಲು. ಪಾಪ ಅವಳು ನಿದ್ರೆನೇ ಕರೆಕ್ಟಾಗಿ ಆಗ್ತಾಯಿಲ್ಲ ಇತ್ತೀಚೆಗೆ. ಎಕ್ಸಾಮ್ ಎಕ್ಸಾಮ್ ಅಂತ ಓದೋದಕ್ಕೋಸ್ಕರ ನಿದ್ರೆ ಮಾಡೋದಕ್ಕಾಗಲ್ಲ. ಬೆಳಗ್ಗೆ ಬೇಗ ಎದ್ಬಿಡ್ತಾಳೆ, ಓದ್ತಾ ಕೂತಿದ್ದಂಗೆ ಹಾಗೆ ನಿದ್ರೆ ಬರ್ತಾ ಇರುತ್ತೆ. ತುಪ್ಸೋದು ಮತ್ತು ಎದ್ದೊಳೋದು ಓದೋದು ಹೀಗೆ ಆಗ್ಬಿಟ್ಟೈತೆ ಅವಳಿಗಂತೂ. ಯೂಶ್ವಲಿ ನಾನೇನು ಹೇಳೋದಿಲ್ಲ, ಅವಳೇ ಎದ್ದು ಓದ್ಕೊತಾ ಇರ್ತಾಳೆ. ಬಟ್ ಆದರೆ ವಾರ ಇದ್ದಾಗ ನಾನು ಎದ್ದಿರ್ತೀನಲ್ವ, ಹಾಗಾಗಿ <clears throat> ಸಾನುನು ಮತ್ತೆ ಹಾಗೆ ಮಲಗಿದ್ಲು, ಎಬ್ಬಿಸ್ಬಿಟ್ಟು ಬಂದು ರಂಗೋಲಿ ಹಾಕೋಣ ಅಂತ ಕೂತೆ. ಮನೆ ನೋಡಿದ್ರೆ ಎಷ್ಟು ಗಲೀಜಾಗಿದೆ, ಅದನ್ನೆಲ್ಲ ಎತ್ತು ಕ್ಲೀನ್ ಮಾಡೋದ್ರೊಳಗೆ ಸುಸ್ತೇ ಆಗ್ಬೇಕು ಹಾಗಾಗಿದೆ. ನೀನು ಮುಂಚೆ ಫಸ್ಟ್ ಏನು ಕೆಲಸ ಇದೆ ಇದೆಲ್ಲ ಇದನ್ನು ಮುಗಿಸಿ ಹೋಗ್ಬಿಡೋಣ ಅಂಥೇಳಿ ರಂಗೋಲಿ ಹಾಕೋದಕ್ಕೆ ಅಂತ ಬಂದು ಕೂತೆ. ಇನ್ನು ಇವತ್ತು ಯೂಶ್ವಲಿ ಶುಕ್ರವಾರ <clears throat> ಕಮಲ ಹೂವಿನ ಬಾರ್ಡ್ರ್ ಹಾಕ್ತೇನೆ. ನಾನು ಎಷ್ಟು ಥರ ಕಮಲ ಹೂವಿನ ಬಾರ್ಡ್ರ್ ಹಾಕಲಿ, ನನಗೂ ಸುಸ್ತಾಗ್ಬಿಟ್ಟೈತೆ. ಏನೋ ಒಂದು ಟ್ರಯಲ್ ಮಾಡ್ತಾನೆ ಇರ್ತೀನಿ, ಒಂದಲ್ಲ ಒಂದು ಥರದ್ದು ಬರ್ತಾನೆ ಇರುತ್ತೆ. ಸುಮ್ಮನೆ ಹಾಗೆಯೇ ಲಕ್ಷ್ಮೀದು ಹಸ್ತ ಇತ್ತಲ್ವ, ಯಾವಾಗಲೂ ಕಮಲ ಹೂವಿಂದು ಅಂದರೆ ಹೊಸ್ಲು ಮೇಲೆ ಹಾಕ್ತೀನಿ. ಆ ಹಸ್ತನೂ ಅವಾಗವಾಗ ಹಾಕ್ತಾ ಇರ್ತೀನಿ. ಅದೇ ಹಸ್ತ ಹಾಕ್ಕೊಂಡು ಬಾರ್ಡರ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಈ ರೀತಿ ಮಾಡಿದೆ. ಇನ್ನು ಅದಾದಮೇಲೆ <clears throat> 3ರಿಂದ 2 ಚುಕ್ಕಿ ನಾರ್ಮಲಾಗಿ ಇಡೋ ಅಂಥದ್ದು, ಅದ್ರ ಚುಕ್ಕಿನ ಇಟ್ಟು ಸ್ಟಾರ್ ಹಾಕಿದೆ. ಸ್ಟಾರ್ ಹಾಕಿದ ಮೇಲೆ ಪಕ್ಕದಲ್ಲಿ ಅಂದರೆ ಅದ್ರ ಸೆಂಟರಲ್ಲಿ 3 3 ಚುಕ್ಕಿಗಳನ್ನ ಇಟ್ಟು ಈ ರೀತಿ ರಂಗೋಲಿನ ಹಾಕ್ತಾಯಿದೆ. ಸಿಂಪಲಾಗಿ ಹಾಕ್ತಾಯಿದೆ, ಬೇಗ ಕೆಲಸ ಮುಗಿಸೋಣ ಅನಿಸ್ತಿತ್ತು, ಅದಕ್ಕೋಸ್ಕರ ಎಷ್ಟಾಗುತ್ತೆ ಅಷ್ಟು ಸಿಂಪಲಾಗಿ ಮಾಡಿ ಮುಗಿಸೋಣ ಅಂತ ಹೇಳ್ಬಿಟ್ಟು <clears throat> ರಂಗೋಲಿನ ಹಾಕ್ತಾಯಿದ್ದೆ. ಅದ್ರ ಜೊತೆ ನಾರ್ಮಲಾಗಿ ಅಲ್ಲೂ ಕೂಡ ಕಮಲ ಹೂವು ಬರೋ ಥರ ರಂಗೋಲಿ ಹಾಕಿ ಮುಗಿಸೋಣ ಅಂತ ಮುಗಿಸ್ತಾ ಇದ್ದೀನಿ. ಇನ್ನು ಕಲರ್ ಏನು ಫಿಲ್ ಮಾಡಲ್ಲ, ಯೂಶ್ವಲಿ ಅದೇ ನಾರ್ಮಲಾಗಿ ಹಬ್ಬ ಇಲ್ಲದೆ ಇದ್ದಾಗ ಸಿಂಪಲಾಗಿ ರೆಡ್ ಮತ್ತು ಯೆಲ್ಲೋ ಡಾಟ್ಸ್ ಅಷ್ಟೇ ಮಾಡೋವಂಥದ್ದು. ಇನ್ನು ಇದು ಸ್ಟಾರ್ ಹಾಕಿದ್ನಲ್ಲ, ಅದನ್ನು ಸ್ವಲ್ಪ ಸ್ಟ್ರೇಟ್ ಲೈನ್ ಹಾಕ್ಬಿಟ್ಟಿದೆ. ಅದು ಸ್ಟ್ರೇಟ್ ಲೈನ್ಗಿಂತ ಸ್ವಲ್ಪ ಕರ್ವ್ ಲೈನ್ ಹಾಕ್ಕೊಂಡಿದ್ದಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದು ಡಿಸೈನ್ ಅನಿಸ್ತು. ಬಟ್ ಆದರೆ ತೆಗೆದು ಹಾಕೋ ಅಷ್ಟೆಲ್ಲ ಪೇಷನ್ಸು ಟೈಮ್ ಎರಡೂ ಇರಲಿಲ್ಲ. ಸೊ ಬಂದಂಗೆ ಬರಲಿ ಇವತ್ತು ಅಂತ ಹೇಳ್ಬಿಟ್ಟು ಈ ರೀತಿ ರಂಗೋಲಿ ಹಾಕಿದೆ. ಇನ್ನು breakfast ಮಾಡಬೇಕಾಗಿತ್ತು.
ಅಂದರೆ ಸಾನು ಬಾಕ್ಸೇನು ಪ್ಯಾಕ್ ಮಾಡ್ಕೊಂಡು ಹೋಗೋದಿಲ್ಲ, ಯೂಶ್ವಲಿ 10 ಗಂಟೆ 10:30ಗೆಲ್ಲ ಬಂದುಬಿಡ್ತಾಳೆ. ಇಲ್ಲಿ ತಿಂದು ಹೋಗೋದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇನ್ನೊಂದೇನೆಂದರೆ ಇವತ್ತು ಮಾಡ್ತಾಯಿದ್ದೀನಿ ಅಷ್ಟೇ. ಇತ್ತೀಚೆಗೆ ನಾನು ಸಾನುಗೆ ಬಾಕ್ಸೆಲ್ಲ ಬೆಳಗ್ಗೆ ತಿಂಡಿನೂ ಮಾಡಿಕೊಡ್ತಾಯಿಲ್ಲ, ನಾನು ಮಾಡಿಕೊಡ್ತಾಯಿಲ್ಲ ಅಲ್ಲ, ಅವಳೇ ತಿಂತಾಯಿಲ್ಲ. ಅವಳಿಗೆ ಆ ಟೆನ್ಷನ್, ಓದೋ ಟೆನ್ಷನಲ್ಲಿ ಅವಳು ತಿಂಡಿನೂ ತಿನ್ನೋದಿಲ್ಲ. ಮಾಡಿಟ್ರೂ ನಂಗೆ ಬೇಡ ನಂಗೆ ಬೇಡ ಅಂತಾಳೆ. ಎಕ್ಸಾಮ್ ಬರೆದು ಬಂದುಬಿಟ್ರೆ ಸಮಾಧಾನವಾಗಿರ್ತಾಳೆ ಸ್ವಲ್ಪ. ಎಕ್ಸಾಮ್ ಮುಗಿಯೋವರೆಗೂ ಅವಳು ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊತಾಳೆ. ಏನು ತಿನ್ನು ಅಂದರೂ ತಿನ್ನೋದಕ್ಕೆ ರೆಡಿ ಇರೋಲ್ಲ. ಅಂದರೆ ಹಾಲು ಕುಡ್ದು ಹೋಗ್ತಾಳೆ, ಇಲ್ಲ ಹಣ್ಣು. ಯೂಶ್ವಲಿ ಹಣ್ಣಿದ್ದರೆ ತಿಂತಾಳೆ, ಇಲ್ಲಾಂದರೆ ಆಲ್ಮೋಸ್ಟ್ ಹಾಲು ಕುಡ್ದು ಹೋಗ್ತಾಳೆ ಅಷ್ಟೇ. ಒಂದು ಗ್ಲಾಸ್ ಹಾಲು ಕುಡ್ಕೊಂಡು ಹೋಗಿ ಎಕ್ಸಾಮ್ ಮುಗಿಸ್ಕೊಂಡು ಬಂದಮೇಲೆ ಬ್ರೇಕ್ಫಾಸ್ಟ್ ಮಾಡೋದು. ಹಾಗಾಗಿ ನಾನು ಏನು ಎದ್ದು ಮಾಡಿಕೊಡೋದಿಲ್ಲ, ಕನುಶ್ರೀ ಅಂತ ಮಾಡ್ತೀನಿ ಅಷ್ಟೇ. ಇನ್ನು ಬಟ್ ಇವತ್ತು ನಾನು ಬೇಗ ಎದ್ದಿದ್ದೆ ಅಲ್ವಾ, ಚಿತ್ರಾನ್ನ ಮಾಡಿಬಿಡೋಣ ಅಂತೇಳಿ. ಯೂಶ್ವಲಿ ಶುಕ್ರವಾರ ಸೋಮವಾರ ಮೋಸ್ಟ್ ಆಫ್ ಟೈಮ್ ಚಿತ್ರಾನ್ನ ಮಾಡ್ತೀನಿ, ಹಾಗಾಗಿ ಚಿತ್ರಾನ್ನನೇ ಮಾಡೋಣ ಇವತ್ತು ಅಂತ ಮಾಡಿದೆ. ಇನ್ನು ರೆಡಿಯಾಗಿತ್ತು. ಸಾನುಗೂ ಕೂಡ ತಿಂದು ಹೋಗು ಸಾನು ಅಂತ ಹೇಳಿದೆ. ಅದನ್ನು ಸ್ವಲ್ಪ ಹಾಕಿದ್ಕೆ ನಂಗೆ ಇಷ್ಟು ಬೇಡ ಅಷ್ಟು ಬೇಡ ಅಂತ ವೈ ವೈ ಅಂತ ಇದ್ಲು. ಅವಳಿಗೆ ಈಗಂತೂ ಊಟ ತಿನ್ಸೋದಕ್ಕೆ ತೀರಾ ಕಷ್ಟ ಅನಿಸುತ್ತೆ. ಅದಲ್ಲದೆ ಮನೆ ಮಾತ್ರ ಹೆಂಗಾಗ್ಬಿಟ್ಟಿದೆ ಅಂದರೆ <clears throat> ಜಾತ್ರೆ ಆಗಿಬಿಟ್ಟಿದೆ ನಮ್ಮ ಮನೇಲಿ. ಯಾವ ಬುಕ್ ತಗೊಂತಾಳೆ ಅವಳು ತೊಗೊಂಡಿದ್ದು ಅಲ್ಲೇ. ಅವಳಿಗೆ ಓದೋದು ಬಿಟ್ಟು ನೆಕ್ಸ್ಟ್ ಅದು ಎಕ್ಸಾಮ್ ಮುಗ್ದೋಗುತ್ತಲ್ಲ, ಆ ಬುಕ್ಕಿನ ಎತ್ತಿಡೋ ಸೀನೇ ಇಲ್ಲ. ಅದು ಈ ವರ್ಷಕ್ಕೆ ಕಂಪ್ಲೀಟ್ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಲ್ಲೇ ಬಿಟ್ಬಿಟ್ಟಿರ್ತಾಳೆ ಎಲ್ಲದನ್ನು. ಇವರು ಹೋದ್ಮೇಲೆ ಅಂದರೆ ಸಾನು ಕಳಿಸಿದ್ದಾದಮೇಲೆ ಎಲ್ಲ ಕ್ಲೀನ್ ಮಾಡ್ತೀನಿ. ಇನ್ನು ಕನುಷಿ ಕಳಿಸಿದ್ದಾದಮೇಲೆ ಇನ್ನೂ ಕ್ಲೀನಿಂಗ್ ಕೆಲಸ ಇರುತ್ತೆ. ಬಟ್ ಆದರೆ <clears throat> ಇವಾಗ ಟೇಬಲ್ ಮೇಲಿರೋದೆಲ್ಲದನ್ನು ತೆಗೆದು ಜೋಡಿಸಿ ಟೇಬಲೆಲ್ಲ ಅದನ್ನು ಒರೆಸಿ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದು ಗ್ಲಾಸ್ ಆಗಿರೋದ್ರಿಂದ ಸ್ವಲ್ಪ ಒಂದು ಬೆರಳಿಟ್ರೂ ಕೂಡ ಅದರದ್ದು ಮಾರ್ಕ್ ಉಳ್ಕೊಂಡಿರುತ್ತೆ. ನಾನು ಆದಷ್ಟು ಒರೆಸಿ ಕ್ಲೀನ್ ಮಾಡ್ಕೊತೀನಿ. ತೀರಾ ಕಷ್ಟ ಅನಿಸ್ದಾಗ ಮಾಡೋದಕ್ಕಾಗದೇ ಇದ್ದಾಗ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಆ ರೀತಿ. ಇನ್ನು ಟಿವಿ ಮುಂದೆ ಎಲ್ಲ ಎಳ್ಳು ಬೆಲ್ಲ ಚೆಲ್ಲಿಟ್ಟಿದ್ದಲ್ವ, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಹಾಗೆ ನಿನ್ನೆ ಸ್ಟಾರ್ ಬಜಾರ್ಗೆ ಹೋಗಿದ್ದರು. ಸ್ಟಾರ್ ಬಜಾರ್ಗೆ ಹೋದಾಗ ಅಲ್ಲಿ ಒಂದಷ್ಟು ಮಿಕ್ಸ್ಚರು ಮತ್ತು ಚಿಪ್ಸು, ಮ್ಯಾಗಿ ಈ ಥರದ್ದೇನೇನೋ ತಕ್ಕೊಂಡು ಬಂದಿದ್ದರು. ಎಲ್ಲದನ್ನು ಎತ್ತಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿದ್ದೆ. ಮನೆ ಅಂದರೆ ಬರೀ ಗುಡಿಸೋದು ಒರೆಸೋದೇ ದೊಡ್ಡ ಕೆಲಸ, ನಾನು ಮಾಡಿ ಮುಗಿಸ್ಬಿಟ್ಟೆ ಬೇಗ ಅನ್ನೋ ಥರದ್ದು ಏನಿರೋದಿಲ್ಲ. ಈ ರೀತಿ ಇಲ್ಲಿ ಈ ಥರ ಎಲ್ಲ ಚೆಲ್ಲಿಟ್ಟಿರೋದನ್ನು ಕೂಡ ಮತ್ತೆ ತೆಗೆದು ಎಲ್ಲದನ್ನು ಕ್ಲೀನ್ ಮಾಡೋದು ಹೊತ್ತಿಗೆ ಸಾಕಾಗಿರುತ್ತೆ. ಹಿಂದಿನ ದಿನ ಯೂಶ್ವಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಕೆಲವೊಂದು ದಿನ ನನಗೆ ಆಗದೇ ಇದ್ದಾಗ ರೆಸ್ಟ್ ಬೇಕು ಅನಿಸ್ದಾಗ ಹೋಗಿ ಮಲಗಿಬಿಟ್ಟಿರ್ತೀನಿ. ಈ ರೀತಿ ಎಲ್ಲ ಚೆಲ್ಲಾಡಿರುತ್ತೆ. ಅಂದರೆ ಸ್ವಲ್ಪ ಲೇಟಾಗಿ ದೀಪ ಹಚ್ಚಿದ್ರು ಪರವಾಗಿಲ್ಲ, ಏನು ಮಾಡೋಕ್ಕಾಗುತ್ತೆ, ಲೇಟಾದರೂ ಪರವಾಗಿಲ್ಲ, ಕೆಲಸನ ಕ್ಲೀನಾಗಿ ಮುಗಿಸ್ಕೊಂಡು ದೀಪ ಹಚ್ಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ಈ ರೀತಿ ಬೆಳಗ್ಗೆ ಎದ್ದು ಮಾಡ್ಕೊತೀನಿ. ಇನ್ನು ನಾನು ಅದನ್ನೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿ ಕನುಷಿ ನೆಪ್ಸಿ ರೆಡಿ ಮಾಡಿದೆ. ಅವಳನ್ನು ಕೂಡ ಫ್ರೆಶಪ್ ಮಾಡಿ ರೆಡಿ ಮಾಡಿದೆ. ಇನ್ನು ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ದೆ. ಅವಳಿಗೂ ತಿನ್ನೋಕ್ಕೆ ಮಯ್ಯ ಮಯ್ಯ ಅಂತ ಇದ್ಲು. ಏನೇ ಮಾಡಿಕೊಟ್ರು ಮಯ್ಯ ಅಂದೇ ಅಂತಾರೆ, ಎಲ್ಲೋ ಅಪರೂಪಕ್ಕೊಂದಿನ ಖುಷಿಯಿಂದ ತಿನ್ನೋದು. ಇನ್ನು ಸಂತು ಬಂದು ಹಾಗೆ ತಿನ್ನಿಸ್ಕೊಂಡು ಓಡಾಡ್ತಾಯಿದ್ರು. ಇನ್ನು ಪೂಜೆ ಮಾಡಿ ಮುಗಿಸಿದ್ದಾಯಿತು. ನಾನು ಕೂಡ ಗುಲಾಬಿ ಹೂವನೇ ಇರಲಿಲ್ಲ ಸಂತು, ಗುಲಾಬಿ ಹೂವುಗಳು ಜಾಸ್ತಿ ತಂದಿರಲಿಲ್ಲ. ಹಾಗಾಗಿ ಯೆಲ್ಲೋ ಕಲರು, ವೈಟು, ಸಾವಂತಿಗೆ ಹೂವು, ಹಾಗೆ ಕನಕಾಂಬರ ಹೂವು ಇತ್ತು ಸ್ವಲ್ಪ, ಅದನ್ನು ಇಟ್ಟು ಪೂಜೆ ಮಾಡಿ ಮುಗಿಸ್ದೆ. ಟೈಮ್ ಆಲ್ರೆಡಿ 10 ಗಂಟೆ ಆಗೋಗಿತ್ತು. ಇನ್ನು ಅವಾಗ ವೀಡಿಯೋ ಏನು ಮಾಡಿದ್ದೆ ಅಷ್ಟೇ. ಇನ್ನು ಅದಾದಮೇಲೆ ನೈಟಲ್ಲಿ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿರೋದು. ಸ್ವಲ್ಪ ಹೊರಗಡೆ ಕೆಲಸಗಳಿದ್ವು.
ಹೋಗಿ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಲೇಟ್ ಆಯಿತು. ಹಾಗಾಗಿ ಇನ್ನು ಕಡಲೆಕಾಳು, ಆಲೂಗೆಡ್ಡೆ, ಬಟಾಣಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೆ. ಇನ್ನು ನೆಕ್ಸ್ಟಿಗೆ ಇವತ್ತು ಸ್ನ್ಯಾಕ್ಸು ಹಾಗೆ ರೆಸಿಪಿ ಎರಡೂ, ಅಂದರೆ ಸ್ನ್ಯಾಕ್ಸ್, ಎಸ್, ಸ್ನ್ಯಾಕ್ಸು ಆಗುತ್ತೆ, ರೆಸಿಪಿನೂ ಆಗುತ್ತೆ ಇದು. ಅದು ಅಂದರೆ ಮಸಾಲ ಪಾಪಡ್ ಮಾಡ್ತಾಯಿದ್ದೆ. ಅಂದರೆ ಉದ್ದಿನ ಹಪ್ಳ ತರಿಸಿದ್ದೆ. ಯಾವಾಗ ಅಂದರೆ ನ್ಯೂ ಇಯರ್ ಟೈಮಲ್ಲಿ ಎಲ್ಲರೂ ಬಂದ್ರಲ್ವ ಹೋಳಿಗೆ ಊಟ ಮಾಡಿದಾಗ ಹಪ್ಪಳ ತಂದಿದ್ಲು ಸಾನು, ಉದ್ದಿನ ಹಪ್ಪಳ ತಂದುಬಿಟ್ಟಿದ್ಲು. ಅದನ್ನು ಹಾಕಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಅದನ್ನು ಹಾಕಿಬಿಟ್ಟು ಇವತ್ತು ಮಸಾಲ ಪಾಪಡ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಎಲ್ಲದನ್ನು ಹೆಚ್ಚಿಟ್ಕೊಂಡು ಈಗ ಮಸಾಲ ಅಂದರೆ ಪಾಪಡನ್ನ ಬೇಯಿಸ್ಕೊತಾ ಇದ್ದೀನಿ. ಉದ್ದಿನ ಹಪ್ಪಳ ಅದನ್ನು ಎಣ್ಣೆನಲ್ಲಿ ಕರೆದ್ರೆ ಚೆನ್ನಾಗಿ ಆಗೋದಿಲ್ಲ. ಈ ರೀತಿ ತವಾದ ಮೇಲೆ ಇಲ್ಲ ಕೆಂಡದ ಮೇಲೆ ಇಡ್ಬೋದು. ಕೆಂಡ ಈಗಿಲ್ಲ, ಡೈರೆಕ್ಟ್ ಒಲೆ ಮೇಲೆ ಸುಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಈ ರೀತಿ ತವಾನ ಇಟ್ಕೊಂಡು ಪಾಪಡನ್ನ ಹಾಕ್ಕೊಂಡು ಒಂದು ಕಾಟನ್ ಕ್ಲಾತು ಇಲ್ಲ ಟಿಶ್ಯೂ ಏನಾದರೂ ಇಟ್ಕೊಂಡು ಈ ರೀತಿ ಪ್ರೆಸ್ ಮಾಡಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿರುತ್ತೆ. ಅಂದರೆ ಬಿಸಿ ಇದ್ದಾಗ ಸ್ವಲ್ಪ ಲೈಟಾಗಿರುತ್ತೆ, ಅದಾದಮೇಲೆ ಕ್ರಿಸ್ಪಿ ಆಗುತ್ತೆ ಆರಿದ ಮೇಲೆ. ನೆಕ್ಸ್ಟಿಗೆ ಎಲ್ಲದನ್ನು ಇದೇ ರೀತಿ ಬೇಯಿಸ್ಕೊಂಡು ಫಸ್ಟಿಗೆ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಟೊಮೆಟೊ, ಹಾಗೆ ಸಣ್ಣದಾಗಿ ಹೆಚ್ಚಿರೋ ಕುಕ್ಕುಂಬರ್, ಹಾಗೆ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಮೇಲ್ಗಡೆ ಸಾಲ್ಟು ಹಾಗೆ ಚಿಲ್ಲಿ ಪೌಡರ್, ಜೊತೆಗೆ ಚಾಟ್ ಮಸಾಲ, ಹಾಗೆ ಲೆಮನ್ ಜ್ಯೂಸು, ಇದಿಷ್ಟನ್ನು ಮೇಲ್ಗಡೆ ಹಾಕಿ ಗಾರ್ನಿಷ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಇದು ಒಂದು ವೇ ಆದರೆ ಇನ್ನೊಂದು ವೇ, ನಾವು ಏನೆಲ್ಲ ಕಟ್ ಮಾಡಿರ್ತೀವಿ ಅದನ್ನೆಲ್ಲದನ್ನು ಒಂದೇ ಸರಿ ಹಾಕಿ ಮಿಕ್ಸ್ ಮಾಡಿ ಇದ್ರ ಜೊತೆಗೇ ಲೆಮನ್ ಜ್ಯೂಸು ಹಾಗೆ chat masala, chilli powder, salt ಎಲ್ಲದನ್ನು ಇದ್ರ ಜೊತೆನೇ ಹಾಕಿಬಿಟ್ಟು, ಅಂದರೆ ನಾವು ಏನು ಮಾಡಿಟ್ಟಿದ್ದೀವಿ ಪಾಪಡ್ ಅದ್ರ ಮೇಲೆ ಹಾಗೆ ಸ್ಪ್ರೆಡ್ ಮಾಡಿಕೊಂಡ್ರೆ ಈ ರೀತಿಯೂ ಕೂಡ ಮಾಡ್ಕೊಳ್ಬೋದು. ನಿಮ್ಗೆ ಯಾವ ವೇ ಈಸಿ ಅನಿಸುತ್ತೆ ಆ ವೇನಲ್ಲಿ ಮಾಡ್ಕೊಳ್ಳಿ. ಇನ್ನು ಈ ರೀತಿ ಹಾಕಿದ್ದಾದಮೇಲೆ ಲಾಸ್ಟಿಗೆ ಸ್ವಲ್ಪ ಮೇಲ್ಗಡೆ ಸೇವ್ ಹಾಕಿದ್ರೆ ರೆಡಿ ಆಗುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ.
ಟಾಕೋಸ್ ಶೇಪಲ್ಲಿ.
ಏನು ಯಾವ ಶೇಪಲ್ಲಿ?
ಟಾಕೋಸ್.
ಟಾಕೋ ಬೆಲ್ ಶೇಪಲ್ಲಿ ಮಾಡಬೇಕು ಅಂದರೆ ಅದನ್ನು ಸುಡಬೇಕಾದ್ರೆ ಆ ಥರ ಸುಡಬೇಕು. ಅದು ಬಿಸಿ ಇದ್ದಾಗಲೇ ಫೋಲ್ಡ್ ಮಾಡಿಬಿಟ್ರೆ ಆ ಥರನೂ ಆಗುತ್ತೆ. ನನ್ನ ಮಕ್ಳಿಗೆ ಏನು ಮಾಡಿಕೊಟ್ರು ಏನೋ ಹೊಸ ಥರ ಬೇಕು ಅಂತ ಕಣೋ. ಅಯ್ಯ ಆಹಾ, ಇದು ಮಜಾ ಅಂದರೆ.
ಆ ಥರ ಮಾಡ್ಬೋದೇನೋ ಅಂತ ಹೊರಗಿದ್ದೀನಿ ಹೇಗಿದ್ದೆ.
ಅದನ್ನು ತಗೊಂಡು ತಿನ್ನು ಆಯಿತು. ಹೆಂಗೈತೆ?
ಒಂದು ಸ್ವಲ್ಪ ಸ್ವಲ್ಪ.
ಹ್ಞೂ, ತಿನ್ನು ಫಸ್ಟು, ಹಾಕ್ಕೊಡ್ತೀನಿ. ಮಿಕ್ಸ್ಚರು ತಿನ್ನೋಕ್ಕೆ ಇವಳು. ಯಾವ್ದು ಚೆನ್ನಾಗೈತೆ? ಹಿಂಗೆ ಹಾಕಿರೋದು ಚೆನ್ನಾಗೈತಾ, ಇದು ಹಾಕಿರೋದು ಚೆನ್ನಾಗೈತೆ? ಎರಡರಲ್ಲಿ ಯಾವ್ದು ಚೆನ್ನಾಗೈತೆ?
ಇದೆ ಆಯಿತು, ಮೇಲೆ ಒಂದು ಸ್ವಲ್ಪ ಜಾಸ್ತಿ ಮಸಾಲೆ ಆಯಿತು.
ಮಸಾಲೆ ಇದರಲ್ಲಿ ಮಸಾಲೆ ಕಮ್ಮಿ ಆಯಿತಾ?
ಇದರಲ್ಲಿ. ಆಮೇಲೆ ಅಲ್ಲೇ ಮಿಸ್ ಆಗಿಬಿಟ್ಟಿದೆ.
ನನಗೆ
ಇದು ಮೇಲೆ ಮೇಲೆ ಸಿಗುತ್ತೆ.
ಟೇಸ್ಟ್ ಮಾತ್ರ ಹುಳಿ, ಉಪ್ಪು, ಖಾರ ಎಲ್ಲ ಇದೆ, ಚೆನ್ನಾಗೈತೆ ಟೇಸ್ಟು. ಸಿಂಪಲಾಗಿ ಮಾಡ್ಬೋದು. ಸಾನುಗೆ ಅದು ಕುಕುಂಬರ್ದು ಫ್ಲೇವರ್ ಕೊಡ್ತೈತೆ ಇದರಲ್ಲಿ ಅಲ್ವಾ ಸಾನು? ಎರಡೂ ಟೇಸ್ಟ್ ನೋಡಿದೆ, ಕುಕುಂಬರ್ದು ಫ್ಲೇವರ್ ಹಾಗೆ ಕೊಡ್ತೈತೆ, ಅದರಲ್ಲೇ ಎಲ್ಲ ಮಿಕ್ಸ್ ಆಗಿ ಮಸಾಲೆ ಫ್ಲೇವರ್ ಕೊಡ್ತೈತೆ. ಅದಕ್ಕೋಸ್ಕರ ಅವಳಿಗೆ ಅದು ಇಷ್ಟ ಆಗ್ತಿದೆ. ಎರಡೂ ಥರನೂ ಟ್ರೈ ಮಾಡ್ಬೋದು, ಎರಡೂ ಥರನೂ ಟೇಸ್ಟ್ ಚೆನ್ನಾಗಿರುತ್ತೆ, ಈಸಿಯಾಗಿರುತ್ತೆ. ಟ್ರೈ ಮಾಡಿ ನೀವು ಕೂಡ, ನಿಮಗೂ ಕೂಡ ಇಷ್ಟ ಆಗುತ್ತೆ.
What?
ಇನ್ನೂ ಹಾಕೊಡ್ತೀನಿ ಐತೆ ಇಲ್ಲಿ. ಎತ್ಕೊಂಡು ತಿಂತಾವಳೆ, ಅದಕ್ಕೆ ಅವಳು ಗುರಾಯಿಸ್ತಾವಳೆ, ಅದಕ್ಕೆ ವಾಟ್ ಅಂತ ಕೇಳ್ತಾವಳೆ ಇವಳು.
ನಾನು ನೋಡ್ತಿದ್ದೆ ಅಷ್ಟೇ.
ನೋಡ್ತಿದ್ದೆ ಅಷ್ಟೇ, ಅವಳಿಗೆ ಗುರಾಯಿಸ್ದಂಗೆ ಆಗೈತೆ ನೋಡೋದೇನೆ ಅಲ್ಲ.
ಅಮ್ಮ ಗುರೇಸಿದ್ದು.
ಇಲ್ಲ, ನಾನು ಹಿಂಗೆ ನೋಡಿದೆ ಅಷ್ಟೇ.
ಸತ್ಯನೇ ಬಿಟ್ಟಂಗೆ ಹಂಗೆ ಹೆಂಗೆ ಹೇಳ್ತೀಯ?
ನಂಗೆ ನಿದ್ದೆ ಬರ್ತೈತೆ ಅದಕ್ಕೆ.
ಖಾರ ಏನು ಅಷ್ಟೊಂದು ಖಾರ ತಿನ್ಬಿಟ್ಟಾ? ಎಲ್ಲಿತ್ತು ಖಾರ? ಚಿಲ್ಲಿ ಪೌಡ್ರ್ ಇತ್ತಾ? ಹ್ಞೂ, ಚಿಲ್ಲಿ ಪೌಡರ್ ಮೇಲೆ ಹಾಕಿದ್ನಲ್ಲ, ಅದು ಸಿಕ್ಕೈತೆ ಕನ್ಶಿವಾಗಿ, ಅದಕ್ಕೇನೆ ಖಾರ ಅನ್ಸೈತೆ ಅವಳಿಗೆ.
ಏಯ್ ಅಮ್ಮ,
ಇನ್ನು ಇವತ್ತು ಈ ಥರ ಬುಟ್ಟು ಇಟ್ಕೊಂಡವಳೆ, ಟಿಪಿಕಲ್ ಆಂಟಿ ಥರ ಕಾಣಿಸ್ತಾ ಇದ್ದೀನಿ ಅಲ್ವಾ ಸನಮ್ಮ?
ನಾನು ನೋಡಿದ್ದೆ ಮಾಡಿಲ್ಲ.
ನೋಟಿಸೇ ಮಾಡಿಲ್ವಾ? ಇವಾಗ ನೋಟಿಸ್ ಹೇಳಿದ್ಮೇಲೆ ಗೊತ್ತಾಯ್ತಾಯ್ತಾ? ನಿಮಗೂ ಇಷ್ಟ ಆಗುತ್ತೆ, ಟ್ರೈ ಮಾಡಿ.
ಒಂದಕ್ಕೇನೆ ಹೊಟ್ಟೆ ತುಂಬಿಡ್ತು.
ಅಯ್ಯೋ ಏನೆಲ್ಲ ಡವ್ ಮಾಡ್ತಾವಳೆ, ಊಟ ತಪ್ಸೋಕ್ಕೋಸ್ಕರ ಡವ್ ಮಾಡ್ತಾಳೆ.
ಊಟನ ತಪ್ಪಿಸ್ಕೊಳಕ್ಕೆ ಮಾಡ್ತಾ ಇರೋದು.
ಕೇಕೆಲ್ಲ ಚೆನ್ನಾಗಿ ತಿಂದವಳು, ಕೇಕು ತಿಂದವಳೆ ಇವತ್ತು, ಇದು ಎಲ್ಲ ತಿಂದವಳಲ್ಲ, ಅದಕ್ಕೆ ಸಾಕಾಗ್ಬಿಟ್ಟೈತೆ, ಅದಕ್ಕೋಸ್ಕರ ಇವಾಗಲೇ ಡವ್ ಮಾಡ್ತಾವಳೆ, ಹೊಟ್ಟೆ ತುಂಬೋಯ್ತು ಅಂತ ಹೇಳ್ಬಿಟ್ಟು. ಏನು ಅಡುಗೆ ರೆಡಿಯಾಗಿದೆ. ಸಂತು ಬಂದಮೇಲೆ ಊಟ ಹಾಕ್ಕೊಂಡು ಊಟ ತಿನ್ನೋದು. ಬೆಳಗ್ಗೆಯಿಂದಲೂ ಫ್ರೀನೇ ಇರಲಿಲ್ಲ, ಹೊರಗೋಗಿದ್ದು ಬಂದೆ, ಸಾಕಾಗ್ಬಿಟ್ಟಿತ್ತು. ಬಿಸಿಲಲ್ಲಿ ಎಲ್ಲಾದರೂ ಹೊರಗೋಗಿದ್ದು ಬಂದರೆ ಏನು ಮಾಡೋಕ್ಕೆ ಮನಸ್ಸು ಬರೋಲ್ಲ, ಹಾಗಾಗಿರುತ್ತೆ. ಸೊ ಹಾಗಾಗಿ ಏನೂ ಮಾಡಲಿಲ್ಲ, ರೆಸ್ಟ್ ಮಾಡಿದೆ. ಇನ್ನು ಇವಾಗ ಇದನ್ನು ಸ್ನ್ಯಾಕ್ಸ್ ಅಂತ ಮಾಡಿಕೊಟ್ಟೆ, ಅಡುಗೆನೂ ಮಾಡಿಕ್ಕಿದ್ದೀನಿ. ಇನ್ನು ಆರಾಮಾಗಿ ಕೂತ್ಕೊಂಡು ಲೇಟಾಗಿ ಇನ್ನು ಊಟ ಮಾಡೋದು. ರೈಸು ಕೂಡ ಇದೆ, ನೋಡೋಣ. ಆದರೆ ಇದೆಲ್ಲ ತಿಂದ ಮೇಲೂ ಊಟ ಸ್ವಲ್ಪ ಜಾಸ್ತಿ ಬೇಕು ಅನ್ಸಿದ್ರೆ ಮುದ್ದೆ ಮಾಡ್ತೀನಿ, ಇಲ್ಲಾಂದರೆ ಅದೇ ರೈಸು ಇಷ್ಟಿಷ್ಟು ಇಷ್ಟಿಷ್ಟು ತಿನ್ಕೊಂಡ್ರೆ ಸಾಕಾಗುತ್ತೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಸಂತು ಎಷ್ಟೊತ್ತಿಗೆ ಬರ್ತಾರೆ ಅಂತ ನೋಡಿಲ್ಲ, ಗೊತ್ತಿಲ್ಲ. ಸಂತು ಬಂದ ಮೇಲೆ ಇನ್ನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮಮ್ಮಿ ಹಂಗೆ ಕವರ್ ಕೊಡಿ.
ನಾನು ಹೇಳಿದೆ ಸಂತು ಬಂದಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ. ಇದು ಸಂತು ಬಂದಿರೋದು ನೆಕ್ಸ್ಟ್ ಡೇ. ಅವತ್ತಿನ ದಿನ ವೀಡಿಯೋ ಕಂಟಿನ್ಯೂ ಮಾಡಿದೆ, ನಾನು ನೆಕ್ಸ್ಟ್ ಡೇ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹೌದಾ?
ನಿನ್ನೆ ಮಾಡಲೇ ಇಲ್ವಲ್ಲ ಇನ್ನು. ಇಲ್ಲಿ ಕನುಷಿ ನೋಡಿ, ಏನು ಮೇಕಪ್ ಮಾಡ್ಕೊಂಡು ನಿಂತವಳೆ, ಕೂದಲೆಲ್ಲ ಹಿಂಗೆ ಬಿಡು ಮಮ್ಮಿ.
Full to opposite sisters.
ನಾನು ಬಟ್ಟೆಗಳು ತಗೊಂಡಿದ್ಯಾ?
ಇಲ್ಲ ಮರ್ತೆ ಬಿಟ್ಟೆ, ಅದು ಯಾವುದೇ ಕೇಳಿ. ಇನ್ನು ಇವಾಗ ನಾನು ರೆಡಿಯಾಗಿ ಕೂತಿದ್ದೀನಿ. ರೆಡಿ ಆಗೋದು ಅಂದರೆ ಏನಿಲ್ಲ, ಅಲ್ಲಿ ಹೋಗಿ ನಿದ್ರೆ ಮಾಡೋದು ಅಷ್ಟೇ.
ತಗೋಸಣ್ಣ ಬೇಗ.
ಅದಕ್ಕೆ ಯಾಕೆ ರೆಡಿ
Take one.
ನಿಜ ಇಲ್ಲ, ಹೋಗ್ಬಿಟ್ಟು ನಾವೆಲ್ಲ ಮಲ್ಕೊಳ್ಳಲ್ಲ
ಆಗೋದು ಅಂತ ಸಿಂಪಲಾಗಿ ರೆಡಿ ಆಗಿದ್ದೀನಿ.
ಅಲ್ಲೇನು ಏನೈತೆ?
ಆಮೇಲೆ.
ಏನು ಕೂತಿರ್ ಮತ್ತೆ? ಇವತ್ತೇ ಕೂತಿದ್ದೀರಿ ಮತ್ತೆ?
ಫಂಕ್ಷನ್ ಐತೆ ನಾಳೆ ಇರೋದು. ನಿಮ್ಮ ಅಪ್ಪನಿಗೆ ಏನೋ ಊರಿಗೆ ಹೋದ್ಮೇಲೆ ಒಂದಿನ ಇದ್ದು ಬರಬೇಕಂತೆ.
ಕೊಡ್ಬಾರ್ದು, ಕೊಡು ಸಾಯಿ.
ಅಂದರೆ ಊರಲ್ಲಿ ನಾಮಕರಣ ಇದೆ, ಎರಡು ನಾಮಕರಣ ಇದೆ. ಒಂದೇ ನಾಮಕರಣ ಆಗಿದ್ದಿದ್ರೆ ಹೋಗೋದು ಸ್ವಲ್ಪ ಕಮ್ಮಿ ಇರ್ತಿತ್ತು, ಹೋಗ್ಲೇಬೇಕು ಅನ್ನೋ ಅಂದರೆ ಇಂಟೆನ್ಷನ್ ಇರ್ತಾ ಇರಲಿಲ್ಲ.
ಹೌದಾಗುತ್ತೆ.
ಬಟ್ ಎರಡು ನಾಮಕರಣ ಇದೆ,
ರಾಖಿ ತರ್ತೀವಿ ನಾವು, ರಾಖಿ.
ಅದಕ್ಕೋಸ್ಕರ ಇವಾಗ ಹೋಗೋದಕ್ಕೆ ಅಂತ ರೆಡಿಯಾಗಿ ಕೂತಿದ್ದೀನಿ. ಸಂತು ಹೇಳಿದ್ದು 3 ಗಂಟೆಗೆ ಹೊರಡೋಣ ರೆಡಿಯಾಗು ಅಂತ ಹೇಳ್ಬಿಟ್ಟು.
ವಿಡಿಯೋ ಕಾಲ್ ಮಾಡೋಣ ಅಂದ್ರೆ ಮಾಡೋಕ್ಕಾಗಲ್ಲ, ರಾಖಿ ಸೊಸೆ.
ಟೈಮ್ ಇವಾಗ ಆಲ್ರೆಡಿ 6:45 ಆಗಿದೆ, ಇವಾಗ ಬಂದಿರೋದು. ನನಗೆ ರೆಡಿಯಾಗಿ ಕೂತ್ಕೊಬಿಟ್ಟು ತಲೆನೋವು ಬಂದ್ಬಿಟ್ಟೈತೆ. ಈ ಸುಮ್ಮನೆ ಮಲ್ಕೊಂಡಿರು, ಫೋನ್ ನೋಡ್ಕೊಂಡಿರು, ಟಿವಿ ನೋಡ್ಕೊಂಡಿರು ಅಂದ್ರೆ ಏನೂ ತಲೆನೋವು ಬರೋಲ್ಲ. ಇಲ್ಲ ಕೆಲಸ ಮಾಡ್ಕೊಂಡಿದ್ರು ಏನೂ ಅನ್ಸಲ್ಲ. ಬಟ್ ಆದರೆ ಈ ಕಾಯೋದ್ರಲ್ಲಿ ಫುಲ್ ತಲೆನೋವು ಬಂದ್ಬಿಡುತ್ತೆ. ಇನ್ನು ನೆನ್ನೆ ಏನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ಅಂದರೆ ಸಂತು ಬಂದಿದ್ದು ನೆನ್ನೆ 11:30. ಇನ್ನು ಹೆಂಗಿದ್ರು ಇವತ್ತು ವೀಕೆಂಡ್ ಅಂದರೆ ರಜಾ, ಸಾನು ಓದ್ಕೊತಾ ಇದ್ಲು ಎಕ್ಸಾಮ್ಗೆ, ಕನುಷಿಗೆ ರಜಾ ಇತ್ತು. ಅದಕ್ಕೆ ನಾವೆಲ್ಲ ಕೂತ್ಕೊಂಡು 1 ಗಂಟೆ ರಾತ್ರಿ ಆಯ್ತು ಮಲಗೋದು. ವಿಡಿಯೋ ಮಾತ್ರ ಮಾಡಲಿಲ್ಲ, 1 ಗಂಟೆ ರಾತ್ರಿವರೆಗೂ ಕೂತಿದ್ವಿ.
ನನ್ನ ಒಂದು ಗಂಟೆ ಮಾತಾಡ್ರ.
ಹ್ಞೂ, ಒಂದೇ ಆಗಿತ್ತು, ಒಂದಾಗಿತ್ತು. ಅದಕ್ಕೋಸ್ಕರ ಇನ್ನು ಆಮೇಲೆ ಇದು ಬೆಳಗ್ಗೆ ಎದ್ದೆ, ನಿದ್ರೆ ಆಗಿರ್ಲಿಲ್ವಲ್ಲ ಕರೆಕ್ಟಾಗಿ, ತಲೆನೋವು ಬಂದ್ಬಿಟ್ಟಿತ್ತು.
ಅಲ್ಲಿ ಹೋದಾಗ
ಅದಕ್ಕೋಸ್ಕರ ವೀಡಿಯೋನೂ ಕಂಟಿನ್ಯೂ ಮಾಡಲಿಲ್ಲ.
ಎಷ್ಟು
ಚೆನ್ನಾಗಿ ನಿದ್ರೆ ಮಾಡಿಕೊಂಡೆ. ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದೇ ರೆಡಿಯಾಗಿ ಕೂತ್ಕೊಂಡೆ, ಸಂತು ಬರ್ತಾರೆ ಅಂದ್ಬಿಟ್ಟು ಎದ್ದು ಬಿಟ್ಟು ಬಂದಿದ್ದು. ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತೀವಿ ಏನು ಅನ್ನೋದು ಎಲ್ಲ ಒಂದೇ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡಿಬಿಡ್ತೀನಿ, ಕಂಪ್ಲೀಟ್ ಮಾಡಿಬಿಡೋಣ ವೀಡಿಯೋನ. ಬನ್ನಿ, ಹಾಗೆ ಮುಂದೆ ಏನೇನಾಗುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತೀನಿ.
ಸ್ಕೂಲ್.
ಏನೋ ಹೊರಟ್ವಿ, ಯಾವುದೇ ಟ್ರಾಫಿಕ್ ಇರಲಿಲ್ಲ. ಶನಿವಾರ ಲೇಟಾಗಿ ಹೊರಟಿದ್ದಲ್ವ, ಫುಲ್ ಖಾಲಿ ರೋಡ್ ಇತ್ತು. ಇನ್ನು ನಾವು ಊರಿಗೆ ಹೋದ್ವಿ. ಹೋಗೋದ್ರೊಳಗೆ ಟೈಮ್ ಆಲ್ರೆಡಿ 9:45 ಟೈಮ್ ಆಗಿತ್ತು. ಇನ್ನು ಬಂದು ನಮಗೋಸ್ಕರ ಏನಲ್ಲ, ಅವರು ಫಂಕ್ಷನ್ಗೆ ಬರೋದಿತ್ತು. ಸೊ ಅದಕ್ಕೋಸ್ಕರ ದಿಶಾ, ಮುದ್ದು ಎಲ್ಲರೂ ಕೂಡ ಮಧ್ಯಾಹ್ನನೇ ಅಂದರೆ ಸಂಜೆ ಹೊತ್ತಿಗೆ ಬಂದಿದ್ದರು. ಫೋನ್ ಮಾಡಿದರು, ಬರ್ತೀವಿ ಬಾ ಇಲ್ಲಿಗೇನೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾವು ಹೋಗಿ ರಾಕಿನ ನೋಡ್ಕೊಂಡು ಹಾಗೆ ಉಳಿದ ಮನೆ ಹತ್ರ ಅತ್ತೆನೂ ಕರ್ಕೊಂಡು ಮತ್ತೆ ಇಲ್ಲಿಗೆ ಬಂದ್ವಿ. ಇನ್ನು ಹಾಗೆಯೇ ಅವ್ವ ಮತ್ತು ಅಜ್ಜಿ, ಮಮ್ಮಿ ಎಲ್ಲರೂ ಇಲ್ಲಿ ಮಾತಾಡ್ಕೊಂಡು ಕೂತಿದ್ರು. ಇನ್ನು ಹಾಗೆ ರೂಮ್ನಲ್ಲಿ ದರ್ಶಿ, ಪ್ರಜು ಮತ್ತು ಅತ್ತೆ ಅಲ್ಲೋದ್ರು, ಈಗ ಜಸ್ಟ್ ಹೋದರು ಅಷ್ಟೇ. ಎಲ್ಲರೂ ಕೂಡ ಇಲ್ಲಿ ಮಾತಾಡ್ತಾ ಕೂತಿದ್ರು. ಇನ್ನು ಬಂದು ಎಲ್ರಿಗೂ ಹಾಗೆ ಮುಖ ತೋರಿಸ್ಕೊಂಡು ಹಾಯ್ ಮಾಡಿಬಿಟ್ಟು ಹೋದ್ವಿ. ಬೈತಾಯಿದ್ರು ವಿಡಿಯೋದಲ್ಲಿ, ನೀನೇನೋ ರೆಡಿ ಆಗಿಬಿಡ್ತೀಯಾ, ನಮ್ಮನ್ನ ಹಿಂಗೆ ತೋರಿಸ್ತೀಯಾ ಅಂತ ಹೇಳ್ಬಿಟ್ಟು. ಬಟ್ ನಾನು ಯಾವಾಗಲೂ ಮೇಕಪ್ ಹಾಕ್ಕೊಂಡು ಏನು ವಿಡಿಯೋ ಮಾಡಲ್ಲ, ಅದು ನೀವು ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ಅದಾದಮೇಲೆ ಬಂದಿದ್ದ ತಕ್ಷಣವೇ ಏನಿಲ್ಲ, ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಇನ್ನು ಅದಾದಮೇಲೆ ಹೋಳಿಗೆ ಮಾಡಿದರು. ಅಂದರೆ ಎಲ್ಲರೂ ಬಂದಿದ್ರಲ್ವ, ಭವ್ಯ, ಮಮ್ಮಿ, ನಾನು ಎಲ್ಲರೂ ಇದ್ವಲ್ಲ, ಎಲ್ರಿಗೂ ಸೇರಿಸೋ ಹೋಳಿಗೆ, ದರ್ಶಿನೂ ಇದ್ಲು. ಹೋಳಿಗೆ ಮಾಡೋಣ ಅಂದ್ಬಿಟ್ಟು ಹೋಳಿಗೆ <coughs> ಸಾಂಬಾರೆಲ್ಲ ಮಾಡಿದರು. ಇನ್ನು ಹಾಲನ್ನು ಬಿಸಿ ಮಾಡಿ ಇಟ್ಟಿದ್ರು. ನಾನು ಬಿಸಿ ಬಿಸಿ ಒಬ್ಬಟ್ಟು ಹಾಕ್ಕೊಂಡು, ತುಪ್ಪ ಹಾಕ್ಕೊಂಡು, ಬಿಸಿ ಹಾಲು ಬಿಟ್ಕೊಂಡು ತಿನ್ನೋಣ ಅಂತ ಹೇಳಿ ತಿನ್ನೋದಕ್ಕೆ ಅಂತ ಕೂತಿದ್ದೆ. ಇನ್ನು ತಿಂದು ನೈಟು ಚೆನ್ನಾಗಿ ನಿದ್ರೆ ಮಾಡಿದ್ವಿ. ಅದಾದಮೇಲೆ ಬೆಳಗ್ಗೆ ನೀನು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಲೇಟಾಯಿತು ಮಲ್ಗೋ ಹೊತ್ತಿಗೆ. ಮಾತಾಡ್ಕೊಂಡು ಒಂದಷ್ಟು ಹೊತ್ತು ಲೇಟಾಗಿ ಮಲ್ಕೊಂಡ್ವಿ. ಇನ್ನು ಬೆಳಗ್ಗೆನೂ ಎದ್ವಿ. ಚಳಿ ಇತ್ತು ಸಿಕ್ಕಾಪಟ್ಟೆ, ಅದಕ್ಕೋಸ್ಕರ ಎಲ್ಲರೂ ಹಾಗೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಇನ್ನು ಮುದ್ದು ನನ್ನ ವೀಡಿಯೋ ಮತ್ತು ಕನುಷಿ ನಾನು ಮಾಡಿರೋ ವೀಡಿಯೋ ನೋಡ್ತಾ ಇದ್ದ, ಅದನ್ನೇ ಕೇಳ್ತಾ ಇದ್ದೆ ನಾನು ಕೂತ್ಕೊಂಡು. ಮುದ್ದು ಯಾಕೆ ನೋಡ್ತಾ ಇದೀಯ ಅದು?
ಅದೇ
ಹಾಂ,
ನಿಂದು ಹುಡ್ಕೊಡ್ತೀವ.
ಅಲ್ಲಿ ಅಲ್ಲಿ ಯಾಕೆ ನೋಡ್ತೀವಿ?
ಯಾರೋ ಅದು?
ನಾನು ತಂದೀನಿ.
ಮುದು, ಯಾರದು? ಚೇಂಜ್ ಮಾಡು ವಿಡಿಯೋ, ಸಾಕು ನೋಡಿದ್ದು.
ನಾವು ತಗೊಬಂದಿಲ್ಲ ಬ್ಯಾಗ. ನಾವೇನು ಎರಡು ನಮ್ಮವೇ ಆದ್ರೆ ಹುಡ್ಕೊಯ್ಕ ತಗೊಂಡು.
ಯಾರದು?
ಇನ್ನೊಂದ್ಸತಿ ಹುಡ್ಕುದ್ರೆ ಅವು ಎಲ್ಲೆಲ್ಲ ಹೋಗಿರ್ತವೆ.
ಯಾರದು ಮುದ್ದು?
ಯಾಕೆ ಹಾಕ್ಬೇಕು? ಒಂದು ತಕ್ಕಿಟ್ರೆ ಎಲ್ಲೂ ಹೋಗಲ್ಲ.
ಯಾರ್ಲಾ ಅದು? ಆ ಸೌಮ್ಯ ಆಂಟಿ ಇದ್ದಿರ್ಬೇಕಾರೆ ಹೇಳ್ಬಿಡು ಸೌಮ್ಯ ಆಂಟಿ ಅಂತ.
ಏನ್ಲವ ಸಮಾಚಾರ?
ಇಲ್ಲ, ಹೇಳ್ತಾನೆ ಚೀಕು.
ಬೆಂಗಳೂರು, ಮೈಸೂರು.
ಹೇಳಪ್ಪ, ನೀನು ನಿನ್ನ ಸಮಾಚಾರ ಹೇಳ್ಕೊ.
ಅಲ್ಲ, ಧ್ವನಿ.
ಇನ್ನು ಹಾಗೆ ಮುದ್ದುನ ರೇಗಿಸ್ಕೊಂಡು ಮತ್ತೆ ಹೊಲದ ಹತ್ರ ಚಾಕಿ ಸೆಂಟರ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇನ್ನೆಲ್ಲೆಲ್ಲ ಹೂವಿನ ಗಿಡಗಳು ಹಾಕಿದ್ರು, ಕೆಲವೊಂದು ಕಡೆ ಟೊಮೆಟೊ ಹಾಕಿ ಅದು ಹೋಗ್ಬಿಟ್ಟಿತ್ತು ಎಲ್ಲ. ಹಾಗೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಟೈಮ್ ನೋಡಿದ್ರೆ ಇವಾಗ 10:30 ಆಗೈತೆ. ಬಟ್ ಆದರೆ ಇವಾಗೆಲ್ಲೋ ಬೆಳಗಿನ ಜಾವ 6 ಗಂಟೆ ಆಗಿರೋ ಥರ ಫೀಲ್ ಐತೆ. ಮೋಡ ಮುಚ್ಕೊಂಡು ಇವತ್ತು ಪೂರ್ತಿ ಬಿಸಿಲು ಬಂದಿಲ್ಲ. ನಾವು ಉಳಿದ ಮನೆ ಐತಲ್ಲ ಅಲ್ಲಿ ಹೋಗೋಣ ಅಂತ ಹೋಯ್ತಾ ಇದ್ದೀವಿ. ನಡ್ಕೊಂಡು ಫುಲ್ ಚಳಿ, ಅದಕ್ಕೆ ನಾನು ಸ್ವೆಟರ್ ಹಾಕೊ ಬಂದಿದ್ದೀನಿ. ಇವರಿಬ್ರು ಕೈ ಕಟ್ಕೊಂಡು ಹಂಗೆ ಓಡಾಡ್ತಾವ್ರೆ ಅಲ್ಲಿ.
ಇಲ್ಲ.
ನನಗಂತೂ ಚಳಿ ತಡಿಯೋಕ್ಕಾಯ್ತಲ್ಲ, ಇವ್ರಿಗೆ ಅಡ್ಜಸ್ಟ್ ಆಗ್ಬಿಟ್ಟೈತಲ್ವ ಪ್ರಜು ನಿಮಗೆ? ಹೆವಿ ಚಳಿ ಹೊಡಿತೈತೆ, ಗಾಳಿನೂ ಬೀಸ್ತೈತೆ ಜೋರಾಗಿ. ಅದಕ್ಕೋಸ್ಕರ ಇಷ್ಟೊತ್ತವರೆಗೂ ಮನೇಲೇ ಕೂತಿದ್ವಿ, ಇವಾಗ ಹೋಗ್ತಾ ಇದ್ದೀವಿ. ಇನ್ನು ಫಂಕ್ಷನ್ಗೆ ರೆಡಿ ಆಗಬೇಕು. ಬಟ್ ಸಂತು ಬಟ್ಟೆ ತಗೊಂಡು ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ, ಅವ್ರು ಬರೋವರೆಗೂ ನಾನು ರೆಡಿ ಆಗಂಗಿಲ್ಲ. ಹಾಗಾಗಿ ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ನೋಡೋದಕ್ಕೆ ಬೆಳಗ್ಗಿನ ಜಾವ 6 ಗಂಟೆ ಮಂಜು ಕವಿದ ವಾತಾವರಣದ ಥರ ಕಾಣಿಸ್ತಿದೆ. ಮಾತ್ರ ನಂಗೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಬಟ್ ಅಷ್ಟೇ ಚಳಿ ಅನಿಸ್ತಾಯಿತ್ತು.
ಅಲ್ಲಿ ನೋಡೆ ಅರ್ಚನ್ ಕಲ್ತಿರೋದು ರಕ್ಕಣ್ಣನ.
ಚಾರು ಬೇಬಿ.
ಹಾಯ್ ಮಾಡು.
ಬೇಬಿ ಇಲ್ಲಿ.
ಹಾಯ್.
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 ಓಪನ್ ಆಯ್ತಾ ಅಂಗಡಿ?
ಹೋಗೋಣ.
ಹಾಯ್ ಚಾರು ಬೇಬಿ. ಅದಕ್ಕೆ ನೋಡೋ ಇಂಟ್ರೆಸ್ಟೇ ಇಲ್ಲ.
ಚಿಕ್ಕಿ ಬರ್ತದೆ ಹೋಗೋಣ.
ಶೂಟ್ ಮಾಡಕ್ ಬರ್ತೀರಾ? ಏನೋ ಹಾಗೆಯೇ ನಾವು ಕೂಡ ಫಂಕ್ಷನ್ ಇರೋ ಕಡೆ ಬಂದ್ವಿ. ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಕಾಯ್ತಾ ಇದ್ವಿ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ವೆಯ್ಟ್ ಮಾಡ್ತಾ ಕೂತಿದ್ರು. ಇನ್ನು ನಾವು ಕೂಡ ಇಲ್ಲಿ ಬಂದು ನಿಂತ್ವಿ. ಇನ್ನು ಪ್ರಜು ಚಾರ್ವಿ ಜೊತೆ ಸರ್ಕಸ್ ಮಾಡ್ತಾಯಿದ್ಲು. ಚಾರ್ವಿ ಸುಲಭದಲ್ಲಿ ಬರೋದಿಲ್ಲ, ಅವಳಿಗೆ ಏನು ಬೇಕು ಅದನ್ನು ಮಾಡಿ ಮುಗಿಸ್ತೇನೆ ಬರೋದು. ಇನ್ನು ದೊಡ್ಡಮ್ಮ ಅವರೆಲ್ಲ ಇಲ್ಲೇ ಬಂದಿದ್ದರು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ ಹಾಗೆ ಆಚೆ, ಅಂದರೆ ಹೊರಗಡೆ ದೇವಸ್ಥಾನದ ಬಾಗಿಲು ಓಪನ್ ಇರಲಿಲ್ಲ. ಇನ್ನು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಬಂದು ತಾತನ ತಂಗಿ, ಅಂದರೆ ಅಪ್ಪನ ಅಮ್ಮನ ಅಪ್ಪನ ತಂಗಿ ಪೂಜೆ ಮಾಡೋದು ಇಲ್ಲಿ. ಅವರಿನ್ನು ಏನೋ ಮನೆಯಲ್ಲಿ ಇದ್ದರು, ರೆಡಿಯಾಗಿ ಬಂದಿರಲಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಅವ್ರು ಬರೋವರೆಗೂ ಹೊರಗಡೆನೇ ಕಾಯ್ಕೊಂಡಿದ್ದು. ನಾನು ನೆಕ್ಸ್ಟಿಗೆ ಬಂದು ದೇವಸ್ಥಾನದೊಳಗೆ ಬಂದ್ವಿ. ಇನ್ನು ಹಬ್ಬ ಮಾಡ್ತಿದ್ರು, ಅಂದರೆ ಹರಕೆ ಮಾಡ್ಕೊಂಡು ಪೂಜೆ ಮಾಡ್ತಿದ್ದಂತೆ ಅವರು. ತೊಂಬಿಟ್ಟಿನ ಆರತಿ ಎಲ್ಲ ತಂದಿಟ್ಟು ಪೂಜೆ ಮಾಡಿಸಿದ್ರು. ಇನ್ನು ಅದಾದಮೇಲೆ ನಾವು ಊಟಕ್ಕೆ ಕೂತ್ಕೊಬಿಟ್ವಿ ಫಸ್ಟಿಗೆ. ಅಂದರೆ ಇನ್ನೊಂದು ಫಂಕ್ಷನ್ ಇದೆ ಅಂತ ಹೇಳಿದೆ ಅಲ್ವಾ, ಅಲ್ಲಿಗೆ ಹೋಗೋದಿತ್ತು. ಹಾಗಾಗಿ ಬೇಗ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಊಟ ಮಾಡಿದ್ವಿ. ಊಟ ಮಾತ್ರ ಸಖತ್ತಾಗಿತ್ತು. ಬಟ್ ಅಲ್ಲೂ ನಾನ್ ವೆಜ್ ತಿನ್ನಬೇಕು, ಅದೇ ಬೇಜಾರಲ್ಲಿ ತಿಂದ್ವಿ. ಇನ್ನು ನಾಮಕರಣದ ಹತ್ರ ಹೋದ್ವಿ. ಫೋಟೋ ತೆಗೆಸ್ಕೊಳ್ಳೋಕ್ಕೆ ತುಂಬ ರಶ್ ಇತ್ತು. ಹಾಗೂ ಹಿಂಗೂ ಕೊಟ್ಟು ಮುಗಿಸ್ಕೊಂಡು ಬೇಗ ಹೊರಟ್ವಿ. ಇನ್ನು ಇಲ್ಲಿ ಬಂದು ನಾವು ಬಂದು ಹೋಗ್ತಾ ಇರೋದು ಚಿನಕುರುಳಿ ಅಂತ ಹೇಳಿಬಿಟ್ಟು ಅಲ್ಲಿ ಹೋಗ್ತಾ ಇರೋದು. ಇಡೀ ಪ್ಲೇಸ್ ಚಿನಕುರುಳಿ, ಹೋಗ್ತಾ ಇರೋದು ಬೇರೆ ಕಡೆ. ಅಂದರೆ ಇದು ಪುಟ್ಟರಾಜು ಅವ್ರದ್ದು ಕಾಲೇಜು ಮತ್ತು ಸ್ಕೂಲ್ ಬರುತ್ತೆ. ಹಾಸ್ಟೆಲ್ಲು ಇರೋ ಥರದ್ದು ಚೆನ್ನಾಗಿದೆ ಅದು ಸ್ಕೂಲು. ತುಂಬ ಮಕ್ಕಳನ್ನ ಅಲ್ಲಿ ಓದ್ಸೋದಕ್ಕೆ ಸೇರಿಸ್ತಾರೆ, ತುಂಬ ಚೆನ್ನಾಗಿದೆ ಸ್ಟಡೀಸ್ ಅಂತ ಹೇಳಿಬಿಟ್ಟು. ಇನ್ನು ನೆಕ್ಸ್ಟಿಗೆ ಇಲ್ಲಿ ಬಂದಿದ್ದು ನಾಮಕರಣ ಅಲ್ಲ, ಬರ್ತಡೇ ಇದ್ದಿದ್ದು. ಸಂತು 5ನೇ ಅಕ್ಕನ ಮೊಮ್ಮಗ ಅಂತ ಹೇಳಿದ್ನಲ್ಲ, ಅವನದು ವರ್ಷದ್ದು ಬರ್ತಡೇ ಇತ್ತು, ಅಲ್ಲಿಗೆ ಬಂದಿದ್ವಿ. ಅಯ್ಯೋ ಅಯ್ಯೋ ಅಯ್ಯೋ, ಮಾತಾಡ್ಸ್ರಿ, ಮಾತಾಡ್ತಾನೆ. ಯಾರವ ನಿದ್ರೆ ಮಾಡ್ದಾ? ಅಯ್ಯೋ ಅಯ್ಯೋ, ಅಲ್ಲಿ ಕನುವ ಪಾಪ ಎದ್ದ ನೋಡು.
ಅವಳೇ ನೋಡ್ತಾ ಇದ್ಲು.
ಬರಲ್ಲ, ಮಾತಾಡ್ಸ ಅಷ್ಟೇ. ನಿದ್ದೆ ಚೆನ್ನಾಗಾಗ್ಬಿಟ್ಟೈತೆ, ಅದಕ್ಕೆ ನಗ ಹೊಡಿತಾವನೆ.
ಕಣ್ಣಲ್ಲಿ ನೀರು ಬರ್ತೈತಲ್ಲ.
ಅಲ್ಲವಳ ಯಾರವ ಇರೋದು ಅಲ್ಲಿ? ಅಯ್ಯೋ ಅಯ್ಯೋ, ಏನು ಇಷ್ಟೊಂದು ಬಂದನಂತೆ ಕಣ್ರಿ.
ಗ್ರೇಟ್. ಇಷ್ಟು ಜಲ್ದಿ ಯಾರ ತಪ್ಪು ಹೋಗಲ್ಲ ಮನೆ ಇಲ್ಲಿ. ಇಲ್ಲಿ ನೋಡು ಮುದ್ದು.
ಓ, ಯಾರೋ ಕರಿತಾವನೆ. ಊಟ ಮಾಡ್ದ? ಊಟ ಸೇಮ್ ಅವ್ರ ಅಪ್ಪನಿಗೆ ಕಾಣಿಸ್ತಾವನಪ್ಪ.
ಇನ್ನು ಹಾಗೇನೆ ಸಂತು ಹತ್ರ ಅವನಾಗ ಅವನೇ ಹೋದ. ಅಂದರೆ ಜೆಂಟ್ಸ್ ಹತ್ರ, ಅಂದರೆ ಗಂಡಸ್ರ ಹತ್ರ ಬೇಗ ಹೋಗ್ತಾನೆ, ಹೊರಗಡೆ ಕರ್ಕೊಂಡು ಹೋಗ್ತಾರೆ ಇವರು ಅಂತ ಹೇಳ್ಬಿಟ್ಟು. ಇನ್ನು ಲೇಡೀಸ್ ಹತ್ರ ಬರೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಹೋಗ್ತಾನೆ. ಇನ್ನು ಕನುಷಿ ಎತ್ಕೊಳ್ಳೋದಕ್ಕೆ ಬರಲ್ಲ ಅಂತಿದ್ದ. ಹಂಗೂ ಹಿಂಗೂ ಮಾಡಿ ಕನುಷಿ ಬಿಡಲಿಲ್ಲ, ಎತ್ಕೊಂಡ್ಬಿಟ್ಲು. ಕನುಷಿಗೆ ಮಕ್ಕಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಕನುಷಿಗೆ ನನಗೆ ಇಬ್ರಿಗೂ ಇಷ್ಟನೇ. ಅದರಲ್ಲೂ ಇವನಂತೂ ಫುಲ್ ಖುಷಿ ಖುಷಿಯಾಗಿ ನಕ್ಕೊಂಡು ಎಷ್ಟು ಸೈಲೆಂಟಾಗಿದ್ದ ಗೊತ್ತಾ, ಇನ್ನೂ ಖುಷಿ ಅನಿಸ್ತಿತ್ತು ಅವ್ನು ಎತ್ಕೊಂಡು ಮುದ್ದು ಮಾಡೋದಕ್ಕೆ, ಅಷ್ಟು ಚೆನ್ನಾಗಿದ್ದ. ಇನ್ನು ಅದಾದಮೇಲೆ ಸ್ವಲ್ಪ ಹೊತ್ತಿದ್ವಿ, ನಾವು ಕೂಡ ಊಟ ಮುಗಿಸ್ಕೊಂಡು ಬಂದ್ವಿ. ತಿನ್ನೋದಕ್ಕೆ ಆಗ್ತಾಯಿಲ್ಲ, ಹಾಗೂ ವಿಧಿ ಇಲ್ಲದೇ ಬೇಜಾರು ಮಾಡ್ಕೊತಾರಲ್ವ ಹೋದ್ಮೇಲೆ ಸ್ವಲ್ಪ ಅಲ್ಲೂ ಊಟ ಮುಗಿಸ್ಕೊಂಡು ಇನ್ನು ಸಂತೋರ್ ಅಕ್ಕನ ಮನೆಗೆ ಹೋಗಿದ್ವಿ. ಅವರು ಏನೋ ಸೀರೆ ಕೊಡೋದಿತ್ತು ಬಾ ಅಂತ ಹೇಳಿ ಕರೆದಿದ್ರು. ಅಲ್ಲಿಗೂ ಹೋಗಿ ಅಲ್ಲಿಂದ ಮತ್ತೆ ಪಾಂಡವಪುರಕ್ಕೆ ಬಂದ್ವಿ. ಇಲ್ಲಿ ಬಂದಿದ್ದು ಪಾಂಡವಪುರದ ಹತ್ರ ಒಂದು ಹಳ್ಳಿ. ಬಟ್ ಆದರೆ ಮತ್ತೆ ಕೊಬ್ಬರಿ ಬಿಡಿಸ್ಬೇಕಾಗಿತ್ತು. ಇದು ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಸಂತು ಕೊಬ್ಬರಿನ ತಂದಿದ್ರು. ಇಲ್ಲಿ ಬ್ಯಾಂಗ್ಳೂರಲ್ಲೇ ಎಣ್ಣೆ ಮಾಡಿಸ್ಕೊಂಡ್ರಾಯ್ತು ಅಂತ. ಬಟ್ ಇಲ್ಲಿ ಅದನ್ನೆಲ್ಲ ಪೀಸ್ ಪೀಸ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸ್ಕೊಂಡು ತೊಗೊಂಡು ಬನ್ನಿ ಅಂದರು. ಎಲ್ಲಿ ಇಲ್ಲೆಲ್ಲೂ ಒಣಗಾಕೋಕ್ಕೆ ಮೇಲೆಲ್ಲ ಪಾರಿವಾಳ ಜಾಸ್ತಿ ಇರುತ್ತೆ ಅಂತ ಏನು ಒಣಗಕ್ಕೆ ಹಾಕಲ್ಲ, ಹೇಗೆ ಒಣಗಕ್ಕೆ ಹಾಕೋದು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ವಿ. ಹೇಗಿದ್ರು ಫಂಕ್ಷನ್ಗೆ ಹೋಗ್ಬೇಕಲ್ವ ಅಂತ ಹೇಳ್ಬಿಟ್ಟೆ. ಹಾಗಾಗಿ ಇಲ್ಲಿಗೆ ತೊಗೊಂಡು ಬಂದ್ವಿ ಪಾಂಡವಪುರದಲ್ಲಿ. ಅವರು ಎಲ್ಲದನ್ನು ಓಪನ್ ಮಾಡಿ ಹಾಗೆಯೇ ಅದರಲ್ಲೇನಾದರೂ ಹೋಗಿರೋದು ಈ ರೀತಿ ಕೊಳೆತೋಗಿರೋದು ಇರುತ್ತಲ್ವ, ಅದೆಲ್ಲ ಇದ್ದರೆ ತೆಗೆದುಬಿಟ್ಟು ಅವರೇನೆ ಮಿಲ್ಲಿಗೆ ಹಾಕ್ಕೊಡ್ತಾರೆ. ಸೊ ಹಾಗಾಗಿ ತೊಗೊಂಡೋಗಿ ಅಲ್ಲೇ ಮಿಲ್ಲಿಗೆ ಹಾಕ್ಸ್ಕೊಂಡ್ವಿ. ಇನ್ನು ಕೊಬ್ಬರಿನ ಬೇಕಿದ್ದರೆ ಫೋನ್ ಮಾಡಿ ಹೇಳಿ, ನೀವು ಬರೋದು ಒಂದು ದಿನ ಎರಡು ದಿನ ಮುಂಚೆ ಸಂತೆ ಇರುತ್ತೆ ಪಾಂಡವಪುರದಲ್ಲಿ, ಅಲ್ಲೇ ತೆಗೆದಿಟ್ಟಿರ್ತೀನಿ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಸರಿ ಆಯಿತು ಅಂತ ಹೇಳಿಬಿಟ್ಟು ನಂಬರ್ ಇಸ್ಕೊಂಡು, ಇದೇ ನಂಬರು ಇವ್ರ ಅಣ್ಣಂದಿತ್ತಂತೆ, ಅವತ್ತು ಕೊಬ್ಬರಿ ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು KR ಪೇಟೆಯಿಂದ ತಂದಿದ್ರು ಸಂತು. ಇನ್ನು ನೆಕ್ಸ್ಟಿಗೆ ಮಾಡಿಸಿದ್ವಿ. ಮಾಡಿಸಿದ ಮೇಲೆ ಎಷ್ಟು 5.5 ಲೀಟರಷ್ಟೇನೋ ಆಯಿಲ್ ಬಂತು. 7.5 kg ಕೊಬ್ಬರಿ ಇತ್ತು, ಜೊತೆಗೆ 2 kg ಕಡಲೆಕಾಯಿ ಹಾಕಿಬಿಟ್ಟು ಮಿಲ್ ಮಾಡಿಸ್ಕೊಂಡ್ವಿ. ಇನ್ನು ಇಷ್ಟು ಆಯಿಲ್ ಬಂದಿದ್ದು, ಇಷ್ಟು ಮಾಡಿಸ್ಕೊಂಡು ಹೋಗೋದ್ರೊಳಗೆ ಅಂದರೆ ಸುಸ್ತಾಗೋಗಿತ್ತು ನಮಗಂತೂ, ಸುತ್ತಾಟ ಜಾಸ್ತಿ ಆಗಿತ್ತಲ್ವ, ಸುಸ್ತಾಗಿತ್ತು. ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಪ್ಪ ಅನ್ನೋ ಥರ ಇತ್ತು. ಸರಿ ಆಯಿತು, ಇನ್ನು ಹೇಗಿದ್ರೂ ಬಂದಿದ್ದೀವಿ, ಮಾಡಿಸ್ಲೇಬೇಕು. ಇನ್ನು ಬೆಂಗಳೂರಲ್ಲಂತೂ ಮಾಡಿಕೊಡಲ್ಲ ಅಂತ ಫಿಕ್ಸ್ ಆಗಿಬಿಟ್ಟಿದೆ. ಸೊ ಯಾವಾಗ ಬಂದ್ರೂ ಇಲ್ಲೇ ಇನ್ನು ಮಾಡಿಸ್ಕೊಂಡು ಹೋಗೋಣ, ಆಗಲ್ಲ ಅಲ್ಲಿ ಮಾಡಿಸೋದಕ್ಕೆ ಅಂತ ಹೇಳಿಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಮಾಡಿಸಿದ್ದಾಯಿತು. ಇನ್ನು ಅವರೂ ಕೂಡ ನನಗೆ ಈ ಆಯಿಲ್ನ ಫಿಲ್ ಮಾಡೋದಕ್ಕೆ ಆಯಿಲ್ದು ಕ್ಯಾನ್ ಬೇರೆ ಸ್ಟೀಲ್ದು ಯಾವುದಾದ್ರೂ ತೆಗೆದಿಟ್ಕೊಂಡು ಬಿಡಬೇಕು ಅನ್ಸ್ಬಿಟ್ಟೈತೆ. ಪ್ರತಿ ಸರಿ ಈ ಥರ ಪ್ಲಾಸ್ಟಿಕ್ ಬಾಟ್ಲುಗೆ ಫಿಲ್ ಮಾಡ್ತಾರೆ, ಅದು ಕಸ ಇರುತ್ತಲ್ವ, ಕೊಬ್ಬರಿ ಮತ್ತು ಕಡಲೆಕಾಯ್ದು ಕಸ ಏನು ಬರುತ್ತೆ ಅದು ಹೋಗಿ ತಳದಲ್ಲಿ ಕೂತ್ಬಿಟ್ಟಿರುತ್ತೆ. ಇನ್ನು ನೆಕ್ಸ್ಟ್ ಟೈಮ್ ಆ ಬಾಟ್ಲು ಯೂಸ್ ಮಾಡೋದು ತೀರಾ ಕಷ್ಟ. ಅದಕ್ಕೋಸ್ಕರ ಒಂದು ಬಾಟ್ಲು ತೊಗೊಳ್ಳೋಣ ಅಂತ ಅಲ್ಲೂ ಎಲ್ಲ ಸುತ್ತ ಹುಡ್ಕಾಡಿದೆ, ಬಟ್ ಎಲ್ಲೂ ಸಿಗಲಿಲ್ಲ. ಸರಿ ಆಯಿತು, ಈ ಸರಿ ಹಾಕ್ಸ್ಕೊಂಡು ಹೋಗೋಣ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡು ಮತ್ತೆ ಬೆಂಗಳೂರು ಕಡೆ ಬಂದ್ವಿ. ಇನ್ನು ಟ್ರಾಫಿಕ್ ಇತ್ತು, ಇವತ್ತು ಸಂಡೇ ಅಲ್ವಾ, ಊರಿಗೆ ಹೋದವರೆಲ್ಲ ಏನಿದ್ರು ಎಲ್ಲರೂ ಬರ್ತಾಯಿದ್ರು. ಅಂದರೆ ಸಿಕ್ಕಾಪಟ್ಟೆ ಫಂಕ್ಷನ್ಗಳಿದ್ವು. ಧನುರ್ಮಾಸ ಮುಗಿಲಿ ಅಂತ ವೆಯ್ಟ್ ಮಾಡ್ತಿದ್ರೇನೋ, ಎಲ್ಲ ಕಡೆಯೂ ಫಂಕ್ಷನ್ಗಳು ಜಾಸ್ತಿ ಇದ್ವು ಅಂತ ಹೇಳಿಬಿಟ್ಟು ಜಾಸ್ತಿ ಫಂಕ್ಷನ್ ಇದ್ವು. ಹಾಗೆ ರೋಡಲ್ಲೂ ಕೂಡ ಜಾಸ್ತಿ ಟ್ರಾಫಿಕ್ ಇತ್ತು. ಇನ್ನು ಮನೆಗೆ ಬಂದ್ವಿ, ಸಾನು ಕೂಡ ಓದ್ತಾ ಕೂತಿದ್ಲು. ಇನ್ನು ನಮಗೂ ಸುಸ್ತಾಗಿತ್ತು. ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.